ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಿಂಪಲ್ ಆಗಿ ರವೆ ಉಂಡೆ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಏನೇನು ಬೇಕು ಅಂತ ಇದಕ್ಕೆ. ಒಂದು ಕಪ್ ಮೀಡಿಯಂ ರವೆ, ಒಂದೂವರೆ ಕಪ್ ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಹಾಲು, ಕೊಬ್ಬರಿ ತುರಿ, ಎರಡು ಸ್ಪೂನ್ ತುಪ್ಪ, ದ್ರಾಕ್ಷಿ, ಗೋಡಂಬಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಹಾಲನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಳ್ಳೋಣ ರವೆ ಹುರಿಯೋದಕ್ಕೆ. ಫಸ್ಟು ಎರಡು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಬಿಸಿ ಆಗ್ತಿದ್ದಂಗೆ ದ್ರಾಕ್ಷಿ ಗೋಡಂಬಿ ಹುರಿದು ಎತ್ತಿಕೊಳ್ಳೋಣ. ಗೋಡಂಬಿ ಹಾಕೊಂಡಿದ್ದೀನಿ. ಇದೇ ಬಾಣಲಿಲೇ ಆಮೇಲೆ ರವೆ ಹುರ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳಿ, ಸೀದೋಗ್ಬಾರ್ದು ಅದಕ್ಕೆ. ಗೋಡಂಬಿ ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಟೈಮಲ್ಲಿ ದ್ರಾಕ್ಷಿನೂ ಹಾಕೊಂಬಿಡೋಣ. ಚೆನ್ನಾಗಿ ಫ್ರೈ ಆಗಲಿ ತುಪ್ಪದಲ್ಲಿ. ಕಪ್ ಮೀಡಿಯಂ ರವೆ ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟ್ ಮಾಡಿ. ತುಪ್ಪದ ಫ್ಲೇವರ್ ಎಲ್ಲ ರವೆಗೆಲ್ಲ ಚೆನ್ನಾಗಿ ಹಿಡ್ಕೋಬೇಕು. ಹುರಿತಾ ಇದ್ರೆ ಘಮ ಘಮ ಅಂತ ಇರಬೇಕು ರವೆ. ಘಮ ಘಮ ಅಂತಿದೆ ರವೆ ತುಪ್ಪದಲ್ಲಿ ಹುರಿತಾ ಇರೋದ್ರಿಂದ. ಒಂದು ಫೈವ್ ಮಿನಿಟ್ಸ್ ರೋಸ್ಟ್ ಮಾಡಿ ಸಾಕು.
ರವೆ ಬಿಸಿ ಇದ್ದಾಗಲೇ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳಿ. ಈ ಟೈಮಲ್ಲಿ ಸಕ್ಕರೆ ಹಾಕೊಳ್ಳೋಣ. ಒಂದೂವರೆ ಕಪ್ ಸಕ್ಕರೆ, ಒಂದು ಕಪ್ ಕೊಬ್ಬರಿ ತುರಿ, ಸ್ಪೂನ್ ಏಲಕ್ಕಿ ಪುಡಿ, ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ, ಒಂದು ಸೌಟಲ್ಲಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ರವೆ ಎಲ್ಲ ಹೊಂದ್ಕೋಬೇಕು. ಈ ಟೈಮಲ್ಲಿ ಬಿಸಿ ಮಾಡ್ಕೊಂಡಿರೋ ಹಾಲು ಹಾಕೊಳ್ಳಿ. ಬಿಸಿಯಾಗೇ ಇರ್ಬೇಕು ಹಾಲು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಕಟ್ಟಕ್ಕಾಗೋವರೆಗೂ ಹಾಲು ಹಾಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಉಂಡೆ ಕಟ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಅಮ್ಕಿ ಅಮ್ಕಿ ಕಟ್ಟಬೇಕು, ಆಗ ಉಂಡೆ ಒಡೆಯಲ್ಲ. ಒಂದೊಂದಾಗೆ ಈ ಥರ ಕಟ್ಟಿ ಕಟ್ಟಿ ಇಟ್ಕೊಳ್ಳಿ ಉಂಡೆನ. ಒಂದು ಟೂ ಮಿನಿಟ್ಸ್ ಹಂಗೆ ಆರಲಿ, ಆಗ ಪರ್ಫೆಕ್ಟಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟ್ ಆಗಿದೆ. ನೋಡಿ, ಸಾಫ್ಟ್ ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ. ಧನ್ಯವಾದಗಳು.